Commission commission commission. ಮತ್ತೊಂದು ದೊಡ್ಡ ಹಗರಣ ರಾಜ್ಯ ಸರ್ಕಾರಕ್ಕೆ ಸುತ್ತಿಕೊಳ್ಳುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಈಗ ಮತ್ತೊಂದು ನಿಗಮದ್ದು ಪ್ರತಿ ಕೆಲಸಕ್ಕೂ ಕೊಡ್ಬೇಕಂತೆ ಪರ್ಸೆಂಟೇಜು. ಎಷ್ಟು ಪರ್ಸೆಂಟೇಜ್ ಹೇಳ್ತಾರೆ? ಬ್ರೋಕರ್ಗಳನ್ನ ಇಟ್ಕೊಂಡು ರೋಲ್ ಕಾಲ್ ಮಾಡ್ತಾ ಇದ್ದಾರಾ ಅಧ್ಯಕ್ಷ ರವಿಕುಮಾರ್?
ಯಾವ್ದು ಗಮನಕ್ಕೆ ತರಲಿ ಯಾವುದು ಮಾಡಿಲ್ಲ ಅಂತ ಹೇಳಿದೆ ಸರ್ ಅವ್ರಿಗೆ. ಅದಕ್ಕೆ ಸರ್ ಬೈತಾ ಇದ್ರು, ಕರೀಲಿ ಅಂತಂದ್ರು, ಕೇಳ್ತಾ ಇದ್ರು. ಹ್ಞೂ ರೀ
ನಾನೇನು ಬೈದಿಲ್ಲ.
ಅಂದ್ರೆ ಅವ್ರು ಸರ್ ಸರ್ ಇದನ್ನ ಮಾಡ್ತಾ ಇದ್ರು ಬಾ, ಏನೇನಂತ ಏನಾಗೈತಿ ಅಂತ ಕೇಳ್ತಾ ಇದ್ರು ನೋಡ್ರಿ ಅಂದ್ರು.
ಆಯ್ತು, ನಾನು ಕೇಳ್ಬೇಕು, ಏನೇನೈತೆ ಅಂತ ಹೇಳ್ಬೇಕಲ್ಲ ನೀವು.
ಹೇಳಿ ಸರ್ ಅವ್ರಿಗೆ.
ಯಾರಿಗೆ?
ಮಂಜು ಹೇಳಿ ಸರ್.
ನೋಡಿ.
ಅವತ್ತು ನೀವು ಏನಾದ್ರು ಆದ್ರೆ sir I am ready sir. ನಾನು ನೀವು ಹೇಳಿ ಸರ್, ನಾನು ಯಾಕೆ ನಿಮ್ಮನ್ನ ಬಿಟ್ಟು ನಾನು ಸರ್ ಏನೋ ಅವಾಗಿನ ನೀವು ಹೇಳಿರಲ್ಲ ಸರ್, ವಾರ ಮನೆ ಸರ್ ಹಿಂಗೆ ಐತ್ರಿ ಸರ್, ಹಿಂಗೆ ಮಾಡ್ತಾ ಇದ್ದೀನಿ, ಹಿಂಗೆ ಮಾಡ್ತೀವಿ ನಿಮ್ಗೆ ಹೇಳ್ಕೊತಾ ಇದೀನಿ ಸರ್ ನಾನು.
ನೀವು ಕಲೆಕ್ಟ್ ಮಾಡಿದ್ದು ಏನಾಯ್ತು?
ಇದೆ ಸರ್, ಅದನ್ನ ಕಲೆಕ್ಷನ್ ಮಾಡಿದ್ ನಿಮಗೂ ಕೊಟ್ಟಿದ್ದೀನಿ ಸರ್.
ಕಲೆಕ್ಷನ್ ಮಾಡಿದ್ದು ಏನ್ ತೆಗೀರಿ, ಎಲ್ಲಿ
ಏಪ್ರಿಲ್ 6ನೇ ತಾರೀಕುವರೆಗೂ ಸರ್ ನಿಮಗೆಲ್ಲ ಹಿಂದಿನ ಫೈಲ್ ಎಲ್ಲ ಕಲೆಕ್ಟ್ ಸರ್.
ಕುಡಿ ಎಷ್ಟು?
ಎಷ್ಟು ನಿಮಗೆ ಮುಟ್ಟಿದೆ ಸರ್. ಆಮೇಲೆ ಒಮ್ಮೆ 5, ಒಮ್ಮೆ 7 ಇಷ್ಟು ಮುಟ್ಟಿದೆ ಸರ್. ಹಾಂ ಸರ್. ಆಮೇಲೆ ಅಪ್ಡೇಟ್ ಮಾಡಿಲ್ಲ ಸರ್ ನಿಮ್ಗೆ. ಅಂದ್ರೆ ಬಂದೈತೆ ಅಂತ ಹಿಂಗೆ ಹೇಳಿದೆ ಸರ್, ಹಿಂಗೆ ಹಿಂಗೈತೆ ಅಂತ ನಿಮಗೆಲ್ಲ ಅಪ್ಡೇಟ್ ಮಾಡ್ಬೋದು ಅದನ್ನ. ಆಯ್ತು, ನೀವು ಪರ್ಸೆಂಟೇಜ್ ಸ್ವಲ್ಪ ಹೇಳಿದೆ ಸರ್, 60 ಅಂತ ಹೇಳಿದೆ ಸರ್. ಅಲ್ಲೇ ನೋಡಿ ನೋಡಿ ಮಾಡುವ ಅಂತ ಅಂದ್ರಿ ಸರ್. ನಾವು ಆಯ್ತು ಮಾಡೋಗ್ರಿ, ನೀವು ಪ್ರೊಸೆಸ್ ಮಾಡ್ರಿ ಅಂತ ಅಂದ್ರಿ ಸರ್. ಮುಂಚೆ ಇವೆಲ್ಲ 99 ಇದು ಮಾಡಿದ್ವಿ ಸರ್. ಆಮೇಲೆ ನಂತರ ನಾವು 1-1 ಲಕ್ಷ ಮಾಡಿ.
3 ಕೋಟಿ ಕೊಟ್ಟಲ್ಲ, ಅದ್ರಲ್ಲಿ ಎಷ್ಟು ಬಂತು?
ಹಾಂ ಸರ್. ಯಾವ್ದ್ರಲ್ಲಿ ಸರ್?
ಮಿನಿಸ್ಟರ್
ಅದ್ರಲ್ಲಿ ಟೋಟಲ್ ಆಗಿ 9 ಲಕ್ಷ ಅಷ್ಟು ಬಂದಿದೆ ಸರ್. 9 ಲಕ್ಷ ಬಂದಿದೆ ಸರ್.
ಈಗ ಎಷ್ಟು ಪರ್ಸೆಂಟೇಜ್?
3 ಮೂರ್ಲೆ 9, 3% ಸರ್. 3%ನಾಗ ಬಂದಿದೆ ಸರ್. 3%ನಾಗ ಕೊಟ್ಟರು ಸರ್. ಅಂದ್ರೆ 9 ಲಕ್ಷ ಕೊಟ್ಟರು ಸರ್ ಅವ್ರು ಫಸ್ಟ್.
ಈ 12 15ರಲ್ಲಿ 3 ಹೋಯ್ತಲ್ರಿ, 12 ಉಳಿತಾ?
ಹ್ಞೂ ಸರ್. 12 ಹೋಯ್ತು ಸರ್.
ಅಲ್ಲಿ ಎಷ್ಟಕ್ಕೆ ಕೊಟ್ಟಿದ್ದೀರಿ? ಎಷ್ಟು ಎಕರೆಗೆ?
ಎಷ್ಟು ಎಕರೆ? ಸುಮಾರು ಒಂದು 60 ಎಕರೆ ಹೋಗಿರ್ಬೇಕು ಸರ್.
ಹ್ಮ್ ಹಾಂ,
60 ಎಕರೆ ಸರ್. ಅದು ಮೊನ್ನೆ ಒಂದು ಲಿಸ್ಟ್ ಕೊಟ್ಟಿನಿ ಸರ್ ನಿಮ್ಗೆ, ಕ್ಯಾಲ್ಕುಲೇಷನ್ ಮಾಡಿ ಒಂದು ಕ್ಯಾಲ್ಕುಲೇಷನ್ ಲಿಸ್ಟ್ ಕೊಟ್ಟಿದ್ದೆ ಸರ್. ಎಷ್ಟು
ಈಗ ಎಷ್ಟು ಪರ್ಸೆಂಟ್ ಮಾಡಿದ್ರಿ ಈಗ?
ಯಾವ್ದು ಸರ್? ಸರ್ ಇದಕ್ಕೆ ನಿಮ್ಗೆ ಅವಾಗ 40% ಕೊಟ್ಟಿದ್ದೀನಿ ಸರ್.
ಆಮೇಲೆ 60 ಅಂದ್ರಿ ಸರ್. 60 ಅಂದರೆ ಅದು ಆಯಿತು ಸರ್, ಭಾಳ ಆಕೈತಿ. ಆಮೇಲೆ ಅಲ್ಲಿ ಇದಕ್ಕೆ ಅಕೌಂಟ್ ಸೆಕ್ಷನ್ಗೆ ಕೊಡಬೇಕು.
ಯಾವ ಅಕೌಂಟಿಗೆ ಕೊಡ್ತೀರಿ? ಯಾವ ಸೆಕ್ರೆಟರಿಗೂ ಸಂಬಳ ಕೊಡಲ್ಲ ಏನ್ರಿ ಇವ್ರಿಗೆ?
ಟ್ರೆಜರಿಗೆ ಕೊಡ್ಬೇಕು ಸರ್. 3 ಕೋಟಿ ಒಳಗೆ ನಿಮ್ಗೆ ನಾನು 40% ಅಷ್ಟೇ ಕೊಟ್ಟಿದ್ದೆ ಸರ್. 3 ಕೋಟಿ ಫಸ್ಟ್ ಇದನ್ನಾಗಿತ್ತು ಸರ್, MLA ಮಿನಿಸ್ಟ್ರಿದು. 9 9 5 45, 4 9 36, 3,60,000 ರೂಪಾಯಿ ನಿಮ್ಗೆ ತಲುಪಿಸಿನಿ ಸರ್ ಮೊದಲು ಮುಂಚೆ ಸರ್. ಇದ್ರಾಗ ಎರಡು ಐತೆ ಸರ್ ಅದು, ಇದ್ರಾಗ ಎರಡು ಐತೆ ಸರ್ ಅದು. ಆಮೇಲೆ ನಾನು ಎಕರೆ ವೈಸ್ ಇತ್ತು ನೀವೇನು ಹೇಳಿರಲ್ಲ ಸರ್, ಕೊಟ್ಕೊತ ಬಂದೆ ಸರ್. ಆಮೇಲೆ ಎಕರೆ ವೈಸ್ ಕ್ಯಾಲ್ಕುಲೇಷನ್ ಇದೆ ಸರ್ ನನ್ನ ಹತ್ರ. ಅದು ಅದನ್ನ ಬಾಬುನ ಕಡೆ ಬರ್ದು ಇಟ್ಕೊಂಡು ಸರ್, ಮನ್ಯಾಗ ಬರ್ದಿಟ್ಟು ಸರ್ ಲಿಸ್ಟ್ ವೈಸ್. ಆಮೇಲೆ ಇದು ಆದ ನಂತರ ಸರ್, ಆಮೇಲೆ 40 ಎಕರೆ ಕೊಟ್ಟಿದ್ವಿ ಸರ್.
ಈಗ 40 ಎಕರೆ 30 ಎಕರೆ ಬೇಡ, ಕೋಟಿಗೆ ಎಷ್ಟು ಎಕರೆ ಹೋಗಿದೆ?
ಹ್ಞೂ. 15 ಕೋಟಿಗೆ
6 ಕೋಟಿ ಇದೆಯಾ? 7 ಕೋಟಿ ಇದೆಯಾ? 6 ಕೋಟಿ 14 ಲಕ್ಷ.
6 ಕೋಟಿ.
6 ಕೋಟಿ 16 ಲಕ್ಷ ರಿಲೀಸ್ ಮಾಡಿಬಿಡಿ. ಓಕೆ, ಪೆಂಡಿಂಗ್ ಮಿನಿಸ್ಟರ್ ಕಡೆ ಅದೆಲ್ಲ ಕೊಡ್ಬೇಕಲ್ಲ.